ನಮಸ್ಕಾರ ರೈತ ಬಾಂಧವರಿಗೆಲ್ಲ, ನಾನು ಅಶೋಕ್. ನಾನಿವತ್ತು ನಿಮಗೆ ಬಳ್ಳಿ ಬೀನ್ಸನ್ನು ತೋರಿಸುತ್ತೇನೆ. ಏಕೆಂದರೆ ಇದು ಒಂದು ಎಕರೆಗೆ ಹದಿನೈದರಿಂದ ಹದಿನಾರು ಟನ್ನನ್ನು ನೀವು ಬೆಳೆಯಬಹುದು. ಇದರ ಅವಧಿ ನೂರರಿಂದ ನೂರ ಇಪ್ಪತ್ತು ದಿನಗಳ ಕಾಲ ಇರುತ್ತದೆ. ಅಂತರ ಇದು ನೂರ ಇಪ್ಪತ್ತರಿಂದ ಇಪ್ಪತ್ತು ಸೆಂಟಿಮೀಟರ್ ಅಂತರದಲ್ಲಿ ನೀವು ಇದನ್ನು ನಾಟಿ ಮಾಡಬೇಕು. ಬಿತ್ತನೆ ಬೀಜ ಏಳು ಪಾಯಿಂಟ್ ಐದರಿಂದ ಹತ್ತು ಕೆಜಿ ಒಂದು ಹೆಕ್ಟರ್ಗೆ ಬೇಕಾಗುತ್ತದೆ.
ಬಳ್ಳಿ ಬೀನ್ಸು ಸರಿಸುಮಾರು ಹದಿನೈದರಿಂದ ಇಪ್ಪತ್ತಡಿ ಎತ್ತರ ತನಕಲೂ ಬೆಳೆಯುತ್ತದೆ. ಆ ಕಾರಣದಿಂದ ನೀವು ಒಂದು ಎಕರೆಗೆ ಏನು ಇಳುವರಿ ತೆಗಿತೀರ, ಆದಾಯ ತೆಗಿತೀರ, ಕೇವಲ ಇದರಲ್ಲಿ ಕಾಲು ಎಕರೆಯಲ್ಲಿ ನೀವು ಅಷ್ಟೇ ಇಳುವರಿ ಆದಾಯನೂ ತೆಗಿಬೋದು. ಇದನ್ನು ನರ್ಸರಿಯಲ್ಲಿ ಬೆಳೆಯಲು ಸೂಕ್ತ. ಏಕೆಂದರೆ ದಾರ ಕಟ್ಟಬೇಕಲ್ಲ ಬಳ್ಳಿ ಬೀನ್ಸಿಗೆ. ನರ್ಸರಿ ಅಂದರೆ ಹದಿನೈದು ಅಡಿ ಇಪ್ಪತ್ತಡಿ ತನಕಲ್ಲೂ ಸೆಡ್ ಹಾಕಿರ್ತಾರೆ, ದಾರ ಕಟ್ಟೋ ವ್ಯವಸ್ಥೆನೂ ಮಾಡಿರ್ತಾರೆ. ಆ ಕಾರಣದಿಂದ ಅದರ ಜೊತೆ ಇನ್ನೊಂದು ನಿಮಗೆ ಕಟಾವು ಮಾಡೋಕ್ಕೆ ಈಸಿನೂ ಆಗುತ್ತದೆ. ಮತ್ತು ಇದಕ್ಕೆ ಕಡಿಮೆ ನೆರಳು ಬೇಕು ಅಲ್ಲ, ಕಡಿಮೆ ಬಿಸಿಲು ಬೇಕು. ಆ ಕಾರಣದಿಂದ ಇದನ್ನು ನರ್ಸರಿಯಲ್ಲಿ ಬೆಳೆದ್ರೆ ಭಾಳ ಸೂಕ್ತ ಸ್ನೇಹಿತರೆ. ನಿಮ್ಮಲ್ಲಿ ಏನಾದ್ರು ನರ್ಸರಿ ಇದ್ದರೆ ಇದನ್ನು ಬೆಳೀರಿ, ಒಳ್ಳೆ ಇದು ಇಳುವರಿನೂ ಬರುತ್ತದೆ. ಇಳುವರಿಗೇನು ಮೋಸ ಇಲ್ಲ, ಅದೇ ಜೊತೆಗೆ ಆದಾಯಕ್ಕೂ ಮೋಸ ಇಲ್ಲ ಗೆಳೆಯ.